Hi friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ixora ಗಿಡ ಇದು ತುಂಬಾ ಚೆನ್ನಾಗಿ ಹೂವಾಗತ್ತೆ ಮತ್ತು ಇದನ್ನು ಬೆಳೆಸೋದು ಕೂಡ ತುಂಬ ಈಸಿ ಮೇಂಟೆನೆನ್ಸ್ ಪ್ಲ್ಯಾಂಟ್ ಅಂತ ಹೇಳ್ಬೋದು. ಆದರೆ ಇದನ್ನು ನಾವು ವರ್ಷಕ್ಕೊಂದು ಸತಿ ಅದನ್ನು ಸ್ವಲ್ಪ ಕೇರ್ ಮಾಡಬೇಕಾಗತ್ತೆ. ಇದು ಯಾವ ರೀತಿ ಮಾಡ್ತೀನಿ ಅಂತ ಇವತ್ತು ಹೇಳ್ತೀನಿ ನೋಡಿ. ತುಂಬ ಚೆನ್ನಾಗಿ ಹೂವಾಗತ್ತೆ. ಇದು ವರ್ಷ ಪೂರ್ತಿ ಹೂವಾಗತ್ತೆ, ಆದರೆ ಬೇಸಿಗೆನಲ್ಲಿ ತುಂಬ ಜಾಸ್ತಿ ಹೂವಾಗತ್ತೆ. ಇದು ಫೆಬ್ರವರಿಯಿಂದನೇ ಹೂವಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಎರಡು ವೆರೈಟಿ ಇರುತ್ತೆ. ಒಂದು ದೊಡ್ಡದಾಗಿ ಹೂ ಬಿಡುವಂಥ ಗಿಡಗಳು ಮತ್ತು ಚಿಕ್ಕದಾಗಿ ಪಾಟಲ್ಲೇ ಬೆಳೆಸುವಂಥ ಗಿಡಗಳು ಇರುತ್ತೆ. ನಾನಿವತ್ತು ಚಿಕ್ಕದಾಗಿ ಪಾಟಲ್ಲಿ ಬೆಳೆಸುವಂಥ ಗಿಡಗಳನ್ನು ಯಾವ ರೀತಿ ಆರೈಕೆ ಮಾಡೋದು ಅಂತ ಹೇಳ್ತೀನಿ ಮತ್ತು ಅದನ್ನು ರಿಪಾಟಿಂಗ್ ಮಾಡಿ ತೋರಿಸ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ನಾನು ತುಂಬಾ ಗಾರ್ಡನ್ ವೀಡಿಯೋಸ್ಗಳನ್ನು ಮಾಡಿದ್ದೀನಿ, ಮುಂದೆ ಕೂಡ ಮಾಡ್ತೀನಿ. ನೋಡಿ, ಇದು ixora ಗಿಡ. ಇದು ನಾನು ನೋಡಿ ಮೊಗ್ಗು ಬಿಡ್ತಾ ಇದೆ ಈಗ. ಇದು ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ಹೂವಾಗುತ್ತೆ ಮತ್ತು ಪುಟ್ಟ ಗಿಡಕ್ಕೆಲ್ಲ ಹೂವಾಗ್ಬಿಡತ್ತೆ ಇದು. ಇದನ್ನು ಯಾವ ರೀತಿ ಕೇರ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಈ ಗಿಡಗಳನ್ನು ಕಟಿಂಗಿಂದ ತುಂಬಾ ಈಸಿಯಾಗಿ ಗ್ರೋ ಮಾಡ್ಕೋಬೋದು. ನಾನು ನೋಡಿ, ಇದು ಜೂನ್ದಲ್ಲಿ ನಾನು ಬೆಳೆಸಿರೋ ಅಂಥ ಕಟಿಂಗಿಂದ ಒಂದು ಚಿಕ್ಕ ಒಂದು 3 ಇಂಚು ಕಟಿಂಗನ್ನು ತಂದು ಬೆಳೆಸ್ಕೊಂಡಿದ್ದೀನಿ. ಆಲ್ರೆಡಿ ತುಂಬ ಚೆನ್ನಾಗಿ ಬಂದಿದೆ. ಆದರೆ ಸ್ವಲ್ಪ ಒಂದು ವರ್ಷನಾದರೂ ಆಗಬೇಕು ಅದು ಹೂವಾಗಲಿಕ್ಕೆ. ಈಗ ನಾನು ಅದನ್ನು ರಿಪೋರ್ಟಿಂಗ್ ಮಾಡಬೇಕು ಅಂತ ತಂದಿದ್ದೀನಿ. ನೋಡಿ, ಇದು ನಾವು ಅದರ ಸೈಜನ್ನು ನೋಡಿಕೊಂಡು, ಗಿಡದ ಸೈಜನ್ನು ನೋಡಿಕೊಂಡು ಪಾಟಿಂಗ್ ಸೈಜನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇದು ತುಂಬ ಚಿಕ್ಕ ಸೈಜ್ ಗಿಡ ಆಗಿರೋದ್ರಿಂದ ನಾನಿಲ್ಲಿ ಒಂದು 6 ಇಂಚ್ ಪಾಟನ್ನು ತಗೊಂಡಿದ್ದೀನಿ ಅಷ್ಟೇ, ತುಂಬ ದೊಡ್ಡ ಪಾಟನ್ನು ತಗೊಂಡಿಲ್ಲ. ಹಾಗಾಗಿ ಅದನ್ನು ನಾವು ವರ್ಷ ವರ್ಷ ದೊಡ್ಡ ದೊಡ್ಡ ಪಾಟಿಗೆ ಅದನ್ನು ಚೇಂಜ್ ಮಾಡಬೇಕಾಗತ್ತೆ. ವರ್ಷಕ್ಕೊಂದ್ಸಾರಿ ನಾವು ಅದನ್ನು ರೀಪಾಟಿಂಗ್ ಮಾಡಿ ಸ್ವಲ್ಪ ಬೇರೆ ಮಣ್ಣನ್ನು ಹಾಕ್ಕೊಡ್ತಾ ಬಂದರೆ ತುಂಬ ಚೆನ್ನಾಗಿ ಹೂ ಬಿಡತ್ತೆ. ಇದು ವರ್ಷ ಪೂರ್ತಿ ಹೂ ಬಿಡುತ್ತೆ. ಇದನ್ನು ನಾವು ಫೆಬ್ರವರಿಯಲ್ಲೇ ರಿಪೋರ್ಟಿಂಗ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ನಾನು ಆ ಟೈಮಲ್ಲಿ ಮಾಡಿಲ್ಲ, ಸ್ವಲ್ಪ ಚಿಕ್ಕದಾಗಿದೆ ಗಿಡ ಇರಲಿ ಅಂತ ಬಿಟ್ಟೆ. ಆದರೆ ಈಗ ಮೊಗ್ಗು ಬಿಡ್ತಾ ಇದೆ, ಹಾಗಾಗಿ ನಾನು ಅದನ್ನು ರೀಪಾಟಿಂಗ್ ಮಾಡೋಣ ಅಂತ ಬಂದೆ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದಕ್ಕೆ ತುಂಬಾ ಏನು ಕೇರ್ ಬೇಕಾಗಲ್ಲ. ನೋಡಿ, ನಾನಿಲ್ಲಿ ಸ್ವಲ್ಪ ಈ ಗಿಡಕ್ಕೆ ತುಂಬ ನೀರು ಬಸಿದು ಹೋಗುವಂಥ ಮಣ್ಣನ್ನು ತಗೋಬೇಕು. ನಾವು ಇದಕ್ಕೆ ಒಂದು ಪಾರ್ಟ್ ಮಣ್ಣು, ಒಂದು ಪಾರ್ಟ್ ಮರಳನ್ನು ತಗೊಂಡು ಇದಕ್ಕೆ ಸಗಣಿ ಗೊಬ್ಬರ ಎಲೆಗಳಿಂದ ಮಾಡಿರೋದು. ನಾನಿಲ್ಲಿ ಮರಳನ್ನು ತಗೊಂಡಿಲ್ಲ, ಹಾಗಾಗಿ ಭತ್ತದ ಹೊಟ್ಟನ್ನು ತಗೊಂಡಿದ್ದೀನಿ. ನೋಡಿ, ಇದು ಕುರಿ ಗೊಬ್ಬರನ ತೊಗೊಂಡಿದ್ದೀನಿ. ಇದು ತುಂಬಾ ಹೂ ಬಿಡುವಂಥ ಗಿಡ ಆಗಿರೋದ್ರಿಂದ ಸ್ವಲ್ಪ ಗೊಬ್ಬರ ಜಾಸ್ತಿ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಮಣ್ಣು ಎಸಿಡಿಕ್ ಆಗಿರಬೇಕು, ಹಾಗಾದರೆ ಮಾತ್ರ ಚೆನ್ನಾಗಿ ಹೂ ಬಿಡುತ್ತೆ. ನೋಡಿ, ಇಲ್ಲಿ ನಾನು ಮರಳ ಮರಳಾಗಿರೋ ಮಣ್ಣನ್ನೇ ತೊಗೊಂಡಿದ್ದೀನಿ. ಸ್ವಲ್ಪ ಅಂಟಂಟಾಗಿರೋ ಮಣ್ಣಾದರೆ ಮರಳನ್ನು ಜಾಸ್ತಿ ತೊಗೊಳ್ಳಿ ನೀವು, ಚೆನ್ನಾಗಿರುತ್ತೆ. ನೀರು ಬಸಿದು ಹೋಗಬೇಕು. ಇದು ನಾವು ವರ್ಷಕ್ಕೆ ಒಂದು ಸತಿನಾದರೂ ಈ ರೀತಿ ರಿಪಾಟಿಂಗ್ ಮಾಡಿಕೊಂಡ್ರೆ ಗಿಡ ತುಂಬ ಬುಷಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ನೋಡಿ, ಈ ರೀತಿ ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿಕೊಂಡು ನಾನು ಇದನ್ನು ಈ ಗಿಡನ ರಿಪಾಟಿಂಗ್ ಮಾಡಬೇಕು. ಇದಕ್ಕೆ ನಾವು 15 ದಿವಸಕ್ಕೆ ಒಂದು ಸಾರಿ ಯಾವುದಾದ್ರೂ ಫರ್ಟಿಲೈಸರ್ಗಳನ್ನು ಹಾಕ್ಬೋದು. ಇದಕ್ಕೆ ಟೀ ಮಾಡಿ ಸೋಸಿರೋಂಥ ಟೀ ಪುಡಿನ ಹಾಕಿದರೆ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಹಾಗೆ ಮತ್ತು ಇದಕ್ಕೆ ಬನಾನಾ ಪೀಲ್ ಫರ್ಟಿಲೈಸರ್ ಕೂಡ ಚೆನ್ನಾಗಿ ಹೂ ಬಿಡುತ್ತೆ. ಇದಕ್ಕೆ ಹೂ ಬಿಡೋ ಗಿಡ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಫರ್ಟಿಲೈಸರ್ಗಳನ್ನು ಹಾಕಿದರೆ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಮತ್ತೇನು ಅಷ್ಟೊಂದು ಕೇರ್ ಬೇಕಾಗಲ್ಲ. ಹೂವಾಗಿ ಮುಗಿದ ಮೇಲೆ ಆ ಹೂವನ್ನು ಕಟ್ ಮಾಡಿದರೆ ಸಾಕಾಗತ್ತೆ. ಮತ್ತು ಗಿಡನ ಅಷ್ಟೊಂದು ಕಟ್ ಮಾಡೋ ಅವಶ್ಯಕತೆ ಕೂಡ ಇರಲ್ಲ. ಇದು ತುಂಬ ಚಿಕ್ಕದಾಗಿ ಬುಷಿಯಾಗಿ ಬೆಳೆಯುತ್ತೆ. ಹಾಗಾಗಿ ಇದನ್ನು ನಾವು ಈ ಗಿಡನ ಮತ್ತೆ ಮತ್ತೆ ಕಟಿಂಗ್ ಮಾಡೋ ಅವಶ್ಯಕತೆ ಕೂಡ ಇರಲ್ಲ. ನೋಡಿ, ಈ ರೀತಿ ವರ್ಷಕ್ಕೊಂದು ಸಾರಿ ರಿಪಾಟಿಂಗ್ ಮಾಡಿದರೆ ತುಂಬ ಚೆನ್ನಾಗಿ ಹೂ ಬಿಡುತ್ತೆ, ತುಂಬ ಬುಷಿಯಾಗಿ ಚೆನ್ನಾಗಿ ಹೂವಾಗತ್ತೆ. ಇದು ಬುಷಿಯಾಗಿ ಬರೋ ಅಂಥ ಗಿಡ. ಇದು ತುಂಬ ಗಿಡ್ಡ ಗಿಡಕ್ಕೆಲ್ಲ ಹೂವಾಗಿಬಿಡತ್ತೆ. ಇದೆಲ್ಲ ಈಗ ಮೊಗ್ಬಿಟ್ಟಿದೆ. ಇದು ನಾನು ಒಂದು ವರ್ಷವೂ ಆಗಿಲ್ಲ ಈಗ ನೆಟ್ಟು, ತುಂಬ ಚೆನ್ನಾಗಿ ಬಂದಿದೆ ಗಿಡಗಳು. ನೋಡಿ, ಇದು ಪಾಟಿಂದ ನಾನು ಈಸಿಯಾಗಿ ತೆಕ್ಕೋಬೋದು. ನೋಡಿ, ಈ ರೀತಿ ತೆಕ್ಕೊಳ್ತೀನಿ. ಬೇರುಗಳು ತುಂಬ ಬರುತ್ತೆ ಇದಕ್ಕೆ. ಹಾಗಾಗಿ ನಾವು ವರ್ಷಕ್ಕೊಂದು ಸತಿ ಅದನ್ನು ರಿಪಾಟಿಂಗ್ ಮಾಡಬೇಕು. ಸ್ವಲ್ಪ ದೊಡ್ಡ ಸೈಜ್ ಪಾಟಿಗೆ ಹಾಕ್ಕೋಬೋದು, ಇಲ್ಲ ರೂಟ್ ಪ್ರೋನಿಂಗ್ ಮಾಡ್ಬೋದು. ಇದು ನಾನು ಒಂದು ವರ್ಷವೂ ಕೂಡ ಆಗಿಲ್ಲ, ಹಾಗಾಗಿ ಇದಕ್ಕೆ ನಾನು ರೂಟ್ ಪ್ರೋನಿಂಗ್ ಮಾಡಿಲ್ಲ. ಇದು ಚಿಕ್ಕ ಗಿಡ ಆಗಿರೋದ್ರಿಂದ ರೂಟ್ ಪ್ರೋನಿಂಗ್ ಬೇಕಾಗಲ್ಲ. ಸ್ವಲ್ಪ ದೊಡ್ಡ ಪಾಟಿಗೆ ಹಾಕ್ತೀನಿ ಅಷ್ಟೇ. ನೋಡಿ, ಎಷ್ಟೊಂದು ಬೇರುಗಳು ಬಂದಿದೆ ಅಂತ. ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಇದು, ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಇನ್ಮೇಲೆ ನಾನು ಇದು ಯಾವ ರೀತಿ ಹೂ ಬಿಡುತ್ತೆ ಅಂತ ತೋರಿಸ್ತೀನಿ. ಇದರಲ್ಲಿ ತುಂಬ ಕಲರ್ಸ್ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಪಾಟಿಗೆ ಕೆಳಗಡೆ ತೆಂಗಿನ ನಾರನ್ನು ಹಾಕ್ಕೊಂಡು ಅರ್ಧದಷ್ಟು ಪಾಟಿಂಗ್ ಮಿಕ್ಸ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಗಿಡದ ಬೇರಿಗೆ ಯಾವುದೇ ರೀತಿ ಹಾನಿ ಮಾಡದೆ ಸ್ವಲ್ಪ ಮಣ್ಣನ್ನು ತೆಕ್ಕೊಬಿಡ್ತೀನಿ. ಆಲ್ರೆಡಿ ಅದರಲ್ಲಿ ಯಾವುದೇ ಪೌಷ್ಟಿಕಾಂಶ ಇರಲ್ವಲ್ಲ, ಹಾಗಾಗಿ ಸ್ವಲ್ಪ ಮಣ್ಣನ್ನು ತೆಕ್ಕೊಂಡು ನಾವು ರೀಪಾಟಿಂಗ್ ಮಾಡ್ಬೋದು. ನೋಡಿ, ಬೇರನ್ನು ಯಾವುದೇ ರೀತಿ ಡಿಸ್ಟರ್ಬ್ ಮಾಡಿಲ್ಲ, ಸ್ವಲ್ಪ ಮಣ್ಣನ್ನು ಮಾತ್ರ ತೆಕ್ಕೊಂಡಿದ್ದೀನಿ. ಈಗ ಇದನ್ನು ಇದರೊಳಗಡೆ ಇಟ್ಟು ಮುಕ್ಕಾಲು ಭಾಗ ನೀರು ಮಣ್ಣನ್ನು ಹಾಕ್ತೀನಿ. ಪಾಟಿನ ಮುಕ್ಕಾಲು ಭಾಗ, ತುಂಬ ಮೇಲ್ಗಡೆವರೆಗೂ ನಾವು ಪಾಟಿಂಗ್ ಮಿಕ್ಸ್ನ ಹಾಕೋದು ಬೇಕಾಗಲ್ಲ.
ಈ ರೀತಿ ನೆಟ್ಟು ಮತ್ತೆ ಪಾಟಿಂಗ್ ಮಿಕ್ಸ್ನ ಹಾಕ್ತೀನಿ. ನೋಡಿ, ನಾನಿವತ್ತು 3 ಗಿಡನ ರಿಪೋರ್ಟಿಂಗ್ ಮಾಡಿದ್ದೀನಿ. ನನ್ನ ಹತ್ರ ಇರೋದು 3 ಗಿಡ, ತುಂಬ ಗಿಡ ಇಲ್ಲ. ಇದರಲ್ಲಿ ತುಂಬ ಕಲರ್ಸ್ ಬರುತ್ತೆ. ಗಿಡ ಗಿಡಕ್ಕೆಲ್ಲ ಹೂ ಬಿಡತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ಗಾರ್ಡನಿಂಗಲ್ಲಿ. ಇದು ಈಸಿಯಾಗಿ ಮೇಂಟೆನೆನ್ಸ್ ಮಾಡ್ಬೋದು. ಹಾಗಾಗಿ ಇದು ತುಂಬಾ ಒಳ್ಳೆ ಪ್ಲ್ಯಾಂಟ್ ಅಂತ ಹೇಳ್ಬೋದು. ನೋಡಿ, ಸ್ವಲ್ಪ ಮುಕ್ಕಾಲು ಭಾಗ ಮಣ್ಣನ್ನು ಹಾಕಿ ಪಾಟಿಂಗ್ ಮಿಕ್ಸ್ನ ಹಾಕಿ ಸ್ವಲ್ಪ ಪ್ರೆಸ್ ಮಾಡಿ, ಆ ಗ್ಯಾಪ್ ಎಲ್ಲ ಇದ್ದರೆ ತುಂಬಿಕೊಳ್ಳತ್ತಲ್ಲ, ಹಾಗಾಗಿ ಸ್ವಲ್ಪ ಪ್ರೆಸ್ ಮಾಡಬೇಕು. ಹಾಗೆ ಅದಕ್ಕೆ ಸ್ವಲ್ಪ ಜಾಸ್ತಿನೇ ನೀರು ಹಾಕಬೇಕು. ಇದಕ್ಕೆ ನೀರನ್ನು ನಾವು ಡೈಲಿ ಕಡಿಮೆನೇ ಹಾಕಬೇಕು, ಯಾಕಂದರೆ ಅದು ಬಿಸಿಲು 5 ಗಂಟೆಗಳ ಕಾಲ ಬಿಸಿಲಿದ್ದರೆ ಸಾಕಾಗತ್ತೆ. ತುಂಬ ಬಿಸಿಲಿದ್ದರೂ ಹೂವೆಲ್ಲ ಹಾಳಾಗಿಬಿಡತ್ತೆ, ಎಲೆಗಳು ಕರ್ಲಿ ಆಗತ್ತೆ. ಮತ್ತು ಇದಕ್ಕೆ ನೀರು ಕೂಡ ಕಡಿಮೆನೇ ಸಾಕಾಗತ್ತೆ. ಸ್ವಲ್ಪ ಮೇಲ್ಗಡೆ ಮಣ್ಣು ಒಣಗಿದ ಮೇಲೆ ನೀರನ್ನು ಹಾಕಿದರೆ ಸಾಕಾಗತ್ತೆ. ತುಂಬ ನೀರು ಹಾಕಿದರೂ ಕೊಳೆತು ಹೋಗುತ್ತೆ ಗಿಡಗಳು. ಹಾಗಾಗಿ ಈ ರೀತಿ ಮಾಡಿ ಈ ರೀಪಾಟಿಂಗ್ ಮಾಡಿರೋಂಥ ಗಿಡಗಳನ್ನು ನಾನು 4 ದಿವಸಗಳ ಕಾಲ ನೆರಳಲ್ಲಿಡ್ತೀನಿ. ನೋಡಿ, ನಾವು ಮೇಲ್ಗಡೆ ಸ್ವಲ್ಪ ಮಲ್ಚಿಂಗ್ ಮಾಡಿದರೆ ತುಂಬ ಚೆನ್ನಾಗಿ ಗಿಡಗಳು ಬರುತ್ತೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಇದೇ ರೀತಿ ಹೊಸ ಹೊಸ ಗಿಡಗಳ ಜೊತೆ ಬರ್ತೀನಿ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಲೈಕ್ ಮಾಡದೆ ಹೋದರೆ ಲೈಕ್ ಮಾಡಿ ಫ್ರೆಂಡ್ಸ್. ಇದೇ ರೀತಿ ಹೊಸ ಹೊಸ ವಿಡಿಯೋಗಳ ಜೊತೆ, ಹೊಸ ವಿಷಯಗಳ ಜೊತೆ ಬರ್ತೀನಿ. ಇನ್ನು ಯಾವುದಾದ್ರೂ ವಿಷಯಗಳ ಬಗ್ಗೆ ನಾನು ಹೇಳೋದಿದ್ದರೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನೀವು ಕೂಡ ಯಾವುದಾದ್ರೂ ವಿಡಿಯೋ ಗಿಡಗಳ ಬಗ್ಗೆ ಮಾಹಿತಿ ಬೇಕಾದರೆ ಕೇಳಿ, ನನಗೆ ಗೊತ್ತಿರೋದನ್ನು ಹೇಳ್ತೀನಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.